Hi friends, welcome to Vilasini hobbies channel. ಇವತ್ತು ಟೊಮೆಟೊ ಹಣ್ಣಿನ ಗಿಡವನ್ನು ಯಾವ ರೀತಿ ನಾವು ಬೆಳೆಸಬಹುದು, ಹಾಗೆ ಹಣ್ಣು ಬಿಡುವ ಹಾಗೆ ನಾವು ಹೇಗೆ ಅದರ ಆರೈಕೆಯನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ, ಓಕೆನಾ? ನೋಡಿ, ಇಷ್ಟು ಚೆನ್ನಾಗಿ ಹಣ್ಣು ಬಿಡಬೇಕು, ಹಾಗೆ ಗಿಡನೂ ನಮಗೆ ಬಾಳಿಕೆ ಬರಬೇಕು ಅಂದರೆ ತುಂಬ ದಿನ ಇರಬೇಕು, ಅಂದರೆ ತುಂಬ ಸಲ ಹಣ್ಣನ್ನು ಬಿಡಬೇಕು. ಈ ರೀತಿ ಹಣ್ಣು ಬಿಡಬೇಕು, ಗಿಡನೂ ನೀಟಾಗಿ ಇರಬೇಕು, ಹಾಗೆ ಹುಳನೂ ಬರದೇ ಇರೋ ಹಾಗೆ ಟೊಮೆಟೊ ಗಿಡವನ್ನು ಯಾವ ರೀತಿ ನಾವು ಬೆಳೆಸ್ಕೋಬಹುದು ಅನ್ನೋದನ್ನು ಹೇಳ್ಕೊಡ್ತೇನೆ. ಹಾಗೆ ಈ ಟೊಮೆಟೊ ಹಣ್ಣು ನೋಡಿ, ಇದು ಒಂದು ಕೆಲವೊಮ್ಮೆ ಒಂದೇ ಸಲ ನಾವು ನೆಟ್ಟಾಗ ಒಂದು ಸಲ ಹಣ್ಣನ್ನು ತೆಗಿತೀವಿ ಅಲ್ವಾ, ನೆಕ್ಸ್ಟ್ ಮತ್ತೆ ತೆಗಿಬೇಕು ಅನ್ನೋದ್ರಲ್ಲಿ ಗಿಡ ಸತ್ತೋಗ್ಬಿಡತ್ತೆ, ಹೀಗೆಲ್ಲ ಆಗತ್ತೆ. ಅದಕ್ಕೆ ನಾವು ಒಂದು ಸಲ ಅಲ್ಲ, ಮೂರ್ ಮೂರರಿಂದ ನಾಲ್ಕು ಸಲ ಒಂದು ಗಿಡದಿಂದ ಹಣ್ಣನ್ನು, ಅಂದ್ರೆ ಅದ್ರದ್ದು ಸೀಸನ್ ಅಂತ ಇರತ್ತಲ್ವಾ, ಒಂದು ಸಲ ಬಿಟ್ಟಿರತ್ತೆ, ತೆಗೆದ ನಂತರ ಮತ್ತೆ ಬಿಡತ್ತೆ, ಹಣ್ಣು ಬಿಡತ್ತಲ್ವಾ, ಕಾಯಿ ಹಣ್ಣು ಹೂವು, ಆ ರೀತಿ ಎರಡರಿಂದ ಮೂರು ಸಲ ತೆಗಿಬಹುದು. ಈ ರೀತಿ ನೀವು ಮಾಡಬೇಕು, ಓಕೆನಾ? ಅದನ್ನು ನಾನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತೇನೆ. ನೋಡಿ, ನಾನು ನಾಲ್ಕೈದು ಟೊಮೆಟೊ ಗಿಡ ನೆಟ್ಟಿದ್ನಲ್ವಾ, ನೋಡಿ ಇದಕ್ಕೆ ಹೂವಾಗಿದೆ. ಇದಕ್ಕೆ ನಾನು ಏನು ಮಾಡಿದೆ ಗೊತ್ತಾ, ಸಣ್ಣ ಸಣ್ಣ ಗಿಡ ಇದ್ದಾಗ ನೆಟ್ಟದ್ದಿದು, ಅಂದರೆ ಒಂದು ಐದು ಐದರಿಂದ ಆರು ಇಂಚು ಗಿಡ ಇತ್ತಲ್ವ, ಆ ಟೈಮಲ್ಲಿ ನೆಟ್ಟದ್ದು. ನಾನು ಇದಕ್ಕೆ ಬೇರೆ ಏನೂ ಹಾಕಿಲ್ಲ. ಸ್ವಲ್ಪ ದೊಡ್ಡಾದ್ಮೇಲೆ ಇದಕ್ಕೆ ಏನು ಆರೈಕೆ ಮಾಡಬೇಕು ಅನ್ನೋದನ್ನು ಹೇಳ್ತೇನೆ. ಈಗ ಮೊದಲಿಗೆ ನಾವು ನೆಡುವಾಗ ಸ್ವಲ್ಪ ಅಂದರೆ ಗೊಬ್ಬರದ ಪುಡಿ ಏನಾದರೂ ಒಂದು, ಅಂದರೆ ಬುಡ ಚೆನ್ನಾಗಿರ್ಬೇಕಲ್ವ, ಏಳ್ಬೇಕಲ್ವ, ಖಾಲಿ ಮಣ್ಣು ಆಗಿರಬಾರ್ದು, ಏನಾದರೂ ಒಂದು ಹಾಕಿ ನೆಡಬೇಕಾಗತ್ತೆ. ಸ್ವಲ್ಪ ದಿನದಲ್ಲಿ ಅದು ದೊಡ್ಡಾಗತ್ತಲ್ವ. ಇಷ್ಟು ದೊಡ್ಡ ಆದ ನಂತರ ನಾವು ಅದಕ್ಕೆ ಆರೈಕೆ ಮಾಡಬೇಕು. ನೋಡಿ, ಈಗ ನಾನು ಒಂದಿಷ್ಟು ನಮ್ಮ ಮನೆಯಲ್ಲಿ ತಂದದ್ದು ಹೂವು, ಅಂದರೆ ದೇವಸ್ಥಾನದಿಂದ ತಂದದ್ದು, ಮನೇಲಿ ಪೂಜೆ ಇದ್ದಾಗ ತಂದದ್ದು, ಅದು ಯಾವುದೇ ಹೂವಾದರೂ ಓಕೆ, ಅದು ಒಣಗಿರಬೇಕು, ಹಸಿದಾಗಿರಬಾರ್ದು, ಗೊತ್ತಾಯ್ತಾ? ಒಣಗಿರೋ ಹೂವು, ಸೇವಂತಿ ಹೂವು, ಗೊಂಡೆ ಹೂವು, ಹಾಗೆ ನಾವು ಡೈಲಿ ದಾಸವಾಳ ಹೂವೆಲ್ಲ ಇರ್ತದೆ ನೋಡಿ, ಅದೆಲ್ಲ ಒಣಗಿಸಿಟ್ಕೊಂಡು ಇರಬೇಕು. ಯಾವುದೇ ಹೂವಾದರೂ ಚೆನ್ನಾಗಿರತ್ತೆ, ಓಕೆನಾ? ಅದರಲ್ಲಿ ಗಿಡಕ್ಕೆ ಏನು ಬೇಕು ಪೌಷ್ಟಿಕಾಂಶ ಸಿಗತ್ತೆ. ಅದಕ್ಕೆ ನಾನು ಅದೆಲ್ಲ ಒಣಗಿಸಿಟ್ಟದನ್ನು ಹೂವೆಲ್ಲ ಹೀಗೆ ಬಿಚ್ಚುತ್ತಾ ಇದ್ದೇನೆ ನೋಡಿ. ಅಂದರೆ ನಾನೀಗ ನಾಲ್ಕು ಗಿಡಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾಡ್ತಾ ಇದ್ದೇನೆ. ನಾಲ್ಕು ಗಿಡಕ್ಕೆ ಒಂದು ಸ್ವಲ್ಪ ಬೇಕಲ್ವಾ, ಆ ಪ್ರಮಾಣದಲ್ಲಿ ರೆಡಿ ಮಾಡ್ತಾ ಇದ್ದೇನೆ ನೋಡಿ. ಆಯ್ತಲ್ವಾ? ಈಗ ಇದಿಷ್ಟು ಹೂವೆಲ್ಲ ರೆಡಿ ಆಯ್ತಲ್ವಾ. ಇದಕ್ಕೆ ಸ್ವಲ್ಪ ಬೂದಿಯನ್ನು ಹಾಕ್ತಾ ಇದ್ದೇನೆ. ಅಂದರೆ ನಾವು ಕಟ್ಟಿಗೆಯಿಂದ ಬೆಂಕಿ ಮಾಡ್ತೀವಲ್ಲ, ಬೂದಿ ಸ್ವಲ್ಪ ಹಾಕಬೇಕು. ಅಂದರೆ ತುಂಬ ಜಾಸ್ತಿನೂ ಹಾಕಬಾರ್ದು. ನಾವು ಎಷ್ಟು ಹೂವು ತಗೊಂಡಿದ್ವಿ ಅದರದ ಅಷ್ಟೇ ಆಗುವಷ್ಟು ತಗೋಬೇಕು. ಇದು ನಾಲ್ಕು ಗಿಡಕ್ಕಾಗುವಷ್ಟು. ನಿಮಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡಿ ನೋಡಿ. ಹಾಗೆ ಇದಕ್ಕೆ ಈ ಗೊಬ್ಬರದ ಗಿಡ ಬರುತ್ತೆ ನೋಡಿ, ಬೇಲಿ ಸೈಡಲ್ಲೇ ಇರುತ್ತೆ. ಗೊಬ್ಬರದ ಗಿಡದ ಎಲೆಯನ್ನು ತೆಗಿತಾ ಇದ್ದೇನೆ. ಇದು ಹಾಕಲೇಬೇಕು ಪ್ರತಿಯೊಂದು ಗಿಡಕ್ಕೂ, ತುಂಬಾನೇ ಚೆನ್ನಾಗಿರುತ್ತೆ. ಇದು ಕೂಡ ಒಂದು ಪ್ರಮಾಣದಲ್ಲಿರುತ್ತೆ. ಇದು ಬರೀ ಒಂದೇನ ಹಾಕಬಾರ್ದು, ಇದು ಒಂದೇಯನ್ನ ಒಂದನ್ನು ನಾವು ಯೂಸ್ ಮಾಡಬಾರ್ದು. ಇದ್ರ ಜೊತೆಗೆ ಕೆಲವೊಂದು ವಸ್ತು ಹಾಕಿ ಮಾಡಿದರೆ ಇನ್ನೂ ಪೌಷ್ಟಿಕಾಂಶ ಸಿಗುತ್ತೆ ಗಿಡಕ್ಕೆ, ಅದು ಬೆಳಿಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ನೋಡಿ. ಇದು ಗೊಬ್ಬರದ ಎಲೆಯಷ್ಟೇ ನಾನು ಒಂದು ಮಿಕ್ಸಿಲಿ ಹಾಕ್ತಾ ಇದ್ದೇನೆ. ಇದ್ರದ್ದು ಜ್ಯೂಸು ರೆಡಿ ಆಗಬೇಕು. ಇದ್ರದ್ದು ಜ್ಯೂಸು ನಮಗೆ ಬೇಕು ಆಯಿತಾ. ಈ ಜ್ಯೂಸೇ ಮೇನಾಗಿರುತ್ತೆ ಗಿಡಕ್ಕೆ. ಹಾಗೆ ನಾವು ಇದು ಒಂದೇ ಹಾಕಿದರೆ ಏನಾಗುತ್ತೆ, ಗಿಡಕ್ಕೆ ಪೆಟ್ಟಾಗತ್ತೆ, ಅಂದರೆ ಅದು ಬೆಳಿಲಿಕ್ಕೆ ಸ್ವಲ್ಪ ತೊಂದರೆ ಆಗತ್ತೆ. ಅದಕ್ಕೆ ಈ ರೀತಿ ಮಿಕ್ಸ್ ಮಾಡಿದಾಗ ತುಂಬ ಚೆನ್ನಾಗಿ ಬೆಳೆಯುತ್ತೆ ನೋಡಿ. ನನಗಿಷ್ಟು ಜ್ಯೂಸ್ ಸಿಕ್ತು ಈಗ, ಅಂದರೆ ಈಗ ಹಾಕ್ತಾ ಇದ್ದೇನೆ. ಸ್ವಲ್ಪ ತೆಳ್ಳಗೆ ಇಟ್ಕೋಬೇಕು. ನಾನು ಎಷ್ಟು ಹಾಕಿದೆ ನೋಡಿ ಅಷ್ಟೇ ಪ್ರಮಾಣದಲ್ಲಿ ಇರಬೇಕು ಆಯಿತಾ. ಈ ರೀತಿ ಜ್ಯೂಸು ರೆಡಿ ಆಯ್ತಲ್ವಾ. ಇದರಲ್ಲಿ ಒಂದು ಟಬ್ ಆಗುವಷ್ಟು ಮಾಡ್ಕೋತೇನೆ. ಸ್ವಲ್ಪ ತೆಳ್ಳಗೆ ಇರಬೇಕು, ತುಂಬ ದಪ್ಪ ಇರಬಾರ್ದು, ತುಂಬ ಜಾಸ್ತಿನೂ ಕೂಡ ಹಾಕಬಾರ್ದು. ನಾನು ಹೇಳ್ತೇನೆ ಅದು ಎಷ್ಟು ಹಾಕಬೇಕು ಅನ್ನೋದು. ಅಂದರೆ ಒಂದು ಟಬ್ಬು ರೆಡಿ ಆಯಿತು ನೋಡಿ. ಈಗ ನಾನು ಈ ಮೊದಲು ಇಟ್ಕೊಂಡಿದ್ನಲ್ವಾ ಹೂವಿನ ಹೂವು ಮತ್ತು ಬೂದಿ, ಅದಕ್ಕೆ ಹಾಕಿ ಕಲಿಸ್ತಾ ಇದ್ದೇನೆ. ಕಲಿಸಿದಾಗ ಅದು ತುಂಬ ದಪ್ಪ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಹೀಗೆ ಹಾಕಿದಾಗ ನಾವು ಮೇಲಿಂದ ನೀರು ಹಾಕಿದಾಗ ಗಿಡ ಗಿಡ ತಗೋಬೇಕು, ಅಷ್ಟು ಪ್ರಮಾಣದಲ್ಲಿ ಇರಬೇಕು ಆಯಿತಾ. ಈ ರೀತಿ ಒಂದ್ಸಲ ಕಲಿಸ್ಕೋಬೇಕು. ಕಲಸಿ ಚೆನ್ನಾಗಿ ಕಲಿಸ್ಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಆ ಹೂವು, ಬೂದಿ, ಈ ಜ್ಯೂಸು ಮೂರು ಮಿಕ್ಸ್ ಆದಾಗ ಒಂದು ಪೌಷ್ಟಿಕವಾದ ಗಿಡಕ್ಕೆ ಪೌಷ್ಟಿಕವಾದ ಗೊಬ್ಬರ ಅಂತ ಹೇಳ್ಬೋದು. ಗೊಬ್ಬರ ರೆಡಿ ಆಗತ್ತೆ ನೋಡಿ. ಈ ರೀತಿ ಎಲ್ಲ ಮಾಡಿದಾಗ ಟೊಮೆಟೊ ಗಿಡನೂ ನೀಟಾಗಿ ಬೆಳೆಯುತ್ತೆ, ಚೆನ್ನಾಗಿ ಹೂವು ಬಿಡುತ್ತೆ, ಹಣ್ಣು ಬಿಡುತ್ತೆ. ಹಾಗೆ ತುಂಬ ದಿನ ಗಿಡ ಇರ್ತದೆ, ಬೇಗ ಒಣಗಿ ಹೋಗಲ್ಲ ಆಯಿತಾ. ಇದು ನಾವು ಒಂದು ಸಲ ಅದು ಸ್ವಲ್ಪ ಬೆಳೆದಿದೆಯಲ್ವಾ, ನೀವು ನೋಡಿ ನಂದು ಗಿಡ ಎಷ್ಟು ದೊಡ್ಡಾಗಿದೆ. ಆ ಗಿಡ ಅಷ್ಟು ಬೆಳೆದಾಗ ನಾವು ಈ ಗೊಬ್ಬರವನ್ನು ಹಾಕಬೇಕು. ಒಂದು ಸಲ ಹಾಕಿದರೆ ಸಾಕು. ಇದರಿಂದ ನಾವು ಮೂರಿಂದ ನಾಲ್ಕು ಸಲ ಹಣ್ಣನ್ನು ತೆಗಿಬಹುದು. ನಂತರ ಅದು ಒಣಗ್ದು ಒಣಗಿ ಹೋಗತ್ತಲ್ವ ಗಿಡ, ಅದರ ನಂತರ ಮತ್ತದೇ ಜಾಗದಲ್ಲಿ ನಾವು ಅದೇ ಸಸಿಯನ್ನು ಹಾಕಿ ನೆಡ್ಬೋದು. ಅದರ ಪೌಷ್ಟಿಕಾಂಶ ಅದರಲ್ಲಿ ಇರುತ್ತೆ ಆಯಿತಾ.
ಹಾಗೆ ಇದ್ರ ನಂತರ ನಾವು ಒಂದ್ಸಲ ಹಾಕ್ತೀವಲ್ವಾ, ಅದರ ನಂತರ ಒಂದು ತಿಂಗ್ ಎರಡು ತಿಂಗಳು ಹೀಗೆ ಅದರ ನಂತರ ನಾವು ಮೇಲಿಂದ ಸ್ವಲ್ಪ ಬೂದಿ ಹಾಕಿದ್ರೆ ಆಯಿತು, ಮತ್ತು ಬೇರೆ ಏನು ಹಾಕೋದು ಬೇಡ. ನೀರೊಂದು ಎರಡು ಟೈಮ್ ನೀರು ಹಾಕ್ತಾ ಬಂದರೆ ಎಷ್ಟು ಟೊಮೆಟೊ ಬಿಡತ್ತೆ ಗೊತ್ತಾ? ನೀವು ಒಂದ್ಸಲ ಟ್ರೈ ಮಾಡಿ ಇದನ್ನು, ಈ ರೀತಿ ಗೊಬ್ಬರ ಹಾಕಿ ಮಾಡೋದು. ನೋಡಿ, ಈಗ ನಾನು ಟೊಮೆಟೊ ಗಿಡದ ಬುಡ ಇದೆ ನೋಡಿ, ಬುಡವನ್ನು ಬಿಟ್ಟು ಸುತ್ತಲೂ ಅದರದ್ದು ಮಣ್ಣನ್ನು ತೆಗಿತಾ ಇದ್ದೇನೆ. ನೆಡುವಾಗಲೂ ಇದನ್ನು ಹಾಕಿ ನೆಡಬಾರ್ದು, ಓಕೆನಾ? ಹಾಗೆ ಸುಮ್ಮನೆ ನೆಡಬೇಕು. ಸ್ವಲ್ಪ ಮಣ್ಣಿನ ಪುಡಿ, ಗೊಬ್ಬರ ಪುಡಿ, ಸ್ವಲ್ಪ ಬೂದಿ ಏನಾದರೂ ಸ್ವಲ್ಪ ಸ್ವಲ್ಪ ಹಾಕಿ, ಸ್ವಲ್ಪ ಮಿದು ಇರಬೇಕಲ್ವಾ, ಮಿದು ಜಾಗ ಮಾಡಿಕೊಂಡು ನೆಟ್ಟಿರಬೇಕು ಮೊದಲು. ಅದು ಸ್ವಲ್ಪ ದಿನದಲ್ಲೇ ಬೆಳೆಯುತ್ತೆ, ಒಂದು ವಾರ ಹದಿನೈದು ದಿನದಲ್ಲಿ ಬೆಳೆದಿರತ್ತಲ್ವ. ನೋಡಿ, ಈ ರೀತಿ ಸುತ್ತಲೂ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ತುಂಬ ಆಗಿಬಾರ್ದು, ಗೊತ್ತಾಯ್ತಾ? ಒಂದು ಎರಡರಿಂದ ಮೂರು ಇಂಚ್ ಅಷ್ಟು ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಇದನ್ನು ಮಿಶ್ರಣವನ್ನು ನಾಲ್ಕು ಭಾಗ ಮಾಡಿ ಒಂದೊಂದೇ ಭಾಗ ಹಾಕ್ತಾ ಬರಬೇಕು ಒಂದೊಂದು ಗಿಡಕ್ಕೆ. ಅಂದರೆ ಎಷ್ಟಾಗತ್ತೆ ಗೊತ್ತಾ? ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯಿತು, ಸುತ್ತಲೂ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯಿತು. ದಪ್ಪ ಇರುತ್ತಲ್ವ, ಅದೇನಾಗತ್ತೆ ಗೊತ್ತಾ? ನಾವೀಗ ನಾಳೆ ನಾಡ್ದು ಹೀಗೆ ಅದು ಅಲ್ಲೇ ಗಟ್ಟಿಯಾಗಿಬಿಡತ್ತೆ. ಬುಡಕ್ಕೆ ಇನ್ನೂ ಪೌಷ್ಟಿಕಾಂಶ ಸಿಗತ್ತೆ. ನಾವು ಸ್ವಲ್ಪ ನೀರನ್ನು ಹಾಕ್ತಾ ಇರ್ತೀವಲ್ವ ಬೆಳಿಗ್ಗೆ ಮತ್ತು ಸಾಯಂಕಾಲ ನೀರು ಹಾಕಿದಾಗ ಆ ಗಿಡ ಎಷ್ಟು ಬೇಕು ನೋಡಿ ಅಷ್ಟನ್ನು ತಗೊಳುತ್ತೆ. ಮತ್ತು ಮಾರನೇ ದಿನ ಹಾಕಿದಾಗ ಹಾಗೆ ತಗೊಳುತ್ತೆ. ಇದು ನಾವು ಈ ರೀತಿ ನಾವು ಒಂದು ಸಲ ಮಾಡಿದರೆ ಸಾಕು, ಗಿಡ ನೆಟ್ಟಾಗ ಒಂದು ಸಲ ಮಾಡಿದರೆ ಸಾಕು. ನಂತರ ನಾವು ಮತ್ತೆ ಹೇಳ್ತಾ ಇದ್ದೇನೆ, ಒಂದು ತಿಂಗಳಿಗೆ, ಒಂದೂವರೆ ತಿಂಗಳಿಗೆ ಹೀಗೆ ಸ್ವಲ್ಪ ಮೇಲಿಂದ ಬೂದಿ ಏನಾದರೂ ಹೀಗೆ ಸ್ವಲ್ಪ ಬೀರ್ತಾ ಇದ್ದು ಬಿಟ್ಟರೆ ಸಾಕಾಗತ್ತೆ, ಮತ್ತೆ ಏನು ಬೇಡ ಆಯಿತಾ? ಎಷ್ಟೇ ಸಾಕಾಗತ್ತೆ. ಟೊಮೆಟೊ ಹಣ್ಣು ಬೆಳಿಲಿಕ್ಕೆ ತುಂಬ ಏನು ಹಾಕಬೇಕಂತೇನಿಲ್ಲ, ಇದರಲ್ಲೇ ಅದಕ್ಕೆ ಬೇಕಾಗುವಷ್ಟು ಪೌಷ್ಟಿಕಾಂಶ ಸಿಗತ್ತೆ ಆಯಿತಾ? ನೋಡಿ, ನಾನೆಲ್ಲ ಸುತ್ತಲೂ ಹಾಕ್ತಾ ಇದ್ದೇನೆ. ನೀಟಾಗಿ ಹಾಕಬೇಕು, ಅಂದರೆ ಅದರದ್ದು ಬುಡಕ್ಕೆ ತಾಗಿರಬಾರ್ದು. ಹಾಗೆ ಅದರದ್ದು ಬುಡ ಇದೆ, ಗಿಡ ಇದೆಯಲ್ವಾ, ಅದರದ್ದು ಹತ್ರ ಹತ್ರದಲ್ಲಿ ಸಣ್ಣ ಸಣ್ಣದು ಮೆಣಸಿನ ಗಿಡ ಇದೆ, ಸಣ್ಣದು, ಅದು ಸಹ ಇಟ್ಟಿದ್ದೆ ನಾನು. ಹಾಗೆ ಮೆಣಸಿನ ಗಿಡನೂ ಇದೆ ಜೊತೆಗೆ, ಅದನ್ನೇ ಬಿಟ್ಟೆ ನಾನು ಮಾಡ್ತಾ ಇದ್ದೀನಿ ಈ ಕಡೆಗೆ. ಅಂದರೆ ಎರಡಕ್ಕೂ ಆಗತ್ತೆ. ಈಗ ನಾವೀಗೇನು ಹಾಕ್ತಾ ಇದ್ದೀವಲ್ವಾ ಗೊಬ್ಬರ, ಅದು ನೋಡಿ ಈಗ ನಾನು ಹಾಕ್ತಾ ಇದ್ದೇನಲ್ವ, ಆ ಜಾಗ ಬಿಟ್ಟು ಸ್ವಲ್ಪ ಈ ಕಡೆಗೆ ಹಾಕ್ತಾ ಇದ್ದೇನೆ. ಅದು ಮೆಣಸಿನ ಗಿಡನೂ ದೊಡ್ಡಾಗತ್ತೆ, ಇದು ದೊಡ್ಡಾಗತ್ತೆ. ಈ ರೀತಿ ನಾವು ಮಾಡಿದಾಗ ಏನಾಗುತ್ತೆ ಗೊತ್ತಾ, ಭೂಮಿನೂ ಕೂಡ ನಾವು ಗಿಡ ನೆಟ್ಟಿದ್ವಲ್ಲ, ಭೂಮಿನೂ ಚುಮ್ ತುಂಬ ಚೆನ್ನಾಗಿರುತ್ತೆ. ಇದರ ನಂತರ ನಾವು ಮತ್ತೆ ಬೇರೆ ಯಾವುದಾದ್ರೂ ಗಿಡ ನೆಡ್ಬೋದು. ಹಾಗೆ ಅಲ್ಲೂ ಕೂಡ ಅದು ಬಿಸಿಲಿಗೆ ಒಣಗಿ ಒಣಗಿ ಒಂದು ರೀತಿ ಮಣ್ಣೆಲ್ಲ, ಮಣ್ಣಲ್ಲೂ ಪೌಷ್ಟಿಕಾಂಶ ಬಂದಿರುತ್ತೆ, ಅಂತಹ ಭೂಮಿಯಾಗಿರುತ್ತೆ. ನಾವು ಈ ರೀತಿ ಎಲ್ಲ ಗೊಬ್ಬರ ಎಲ್ಲ ಹಾಕಿ ಗಿಡವನ್ನು ಬೆಳೆಸ್ತಾ ಇದ್ದರೆ ಆ ರೀತಿ ಜಾಗ ಆಗಿರುತ್ತೆ. ಮತ್ತು ನಿಮಗೆ ಬೇಕು ಯಾವುದು ಬೇಕು ನೋಡಿ ಆ ಗಿಡ, ಅಂದರೆ ಮೆಣಸಿನ ಗಿಡ ಇರ್ಬೋದು, ಬೇಕೆ ಬೇರೆ ಯಾವುದೇ ತರಕಾರಿ ಗಿಡ ನಂತರ ಬೆಳಿಬೋದು ಅಲ್ಲಿ. ನೋಡಿ ಈಗ ಸ್ವಲ್ಪ ಸ್ವಲ್ಪ ನಾನು ತೋರಿಸ್ತಾ ಇದ್ದೇನೆ ನೋಡಿ ನಿಮಗೆ, ಹಾಕಿದ್ನಲ್ವ ಎಲ್ಲ ಕಡೆಗೂ ಹಾಕಿದೆ. ಹಾಗೆ ಅದರದ್ದು ಸ್ವಲ್ಪ ನೀರಿತ್ತಲ್ವ, ಅಂದರೆ ನಾನು ಜ್ಯೂಸ್ ಮಾಡಿದ್ದೆ ನೋಡಿ, ಅದರದ್ದು ನೀರೆಲ್ಲ ಇತ್ತು ಎಲ್ಲ ಗಿಡಕ್ಕೂ. ಅದರ ಮೇಲಿಂದ ಎಲ್ಲ ಸರಿಯಾದ ಪ್ರಮಾಣದಲ್ಲಿ ಹಾಕಿದೆ ಸ್ವಲ್ಪ ಸ್ವಲ್ಪ. ಗಿಡಕ್ಕೆ ತಾಕ್ಸ್ಬಾರ್ದು, ಓಕೆನಾ? ಗಿಡಕ್ಕಿಂತ ಮೂರಿಂಚು ಹೊರಗಡೆ ಇರಬೇಕು. ಹೀಗೆ ಹೀಗೆ ಹಾಕಿದ್ನಲ್ವ, ಎಲ್ಲ ಸರಿ ಮಾಡಿ ಸರಿ ಮಾಡಿ ಹಾಕಿದೆ, ಎಲ್ಲದಕ್ಕೂ ಸಮ ಪ್ರಮಾಣದಲ್ಲಿ ಹಾಕಿ ರೆಡಿ ಆಯಿತು. ಆಯಿತು ನೋಡಿ, ಇದೆಲ್ಲ ಇತ್ತಲ್ವ, ಇದೆಲ್ಲ ತೊಳೆದು ಹಾಕಬೇಕು. ಇದರಲ್ಲೂ ಕೂಡ ಇರುತ್ತೆ, ಅದು ಗೊಬ್ಬರದ ಗಿಡ ಇರುತ್ತೆ ನೋಡಿ, ಅದಂತೂ ಗಿಡ ಬೆಳಿಲಿಕ್ಕಂತೂ ತುಂಬಾನೇ ಬೆಸ್ಟ್ ಅಂತ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಗೊತ್ತಾಗತ್ತೆ. ಒಂದು ಹದಿನೈದು ದಿನದಲ್ಲಿ ನಿಮಗೆ ಚೇಂಜಸ್ ಗೊತ್ತಾಗತ್ತೆ, ಗಿಡ ಯಾವ ರೀತಿ ಬೆಳೆಯುತ್ತೆ, ಹೇಗೆ ಬಿಡ ಇರುತ್ತೆ, ಹುಳನೂ ಕೂಡ ಬರಲ್ಲ, ಓಕೆನಾ? ನೋಡಿ ರೆಡಿ ಆಯಿತು, ಎಷ್ಟು ಚೆನ್ನಾಗಾಯ್ತಲ್ವಾ. ಈಗ ಇದ್ರ ಮೇಲೆ ನಾನು ಅದನ್ನು ಮಣ್ಣನ್ನು ತೆಗೆದಿದ್ನಲ್ವಾ, ಸ್ವಲ್ಪ ಸ್ವಲ್ಪ ಮಣ್ಣು ತೆಗೆದಿಟ್ಕೊಂಡಿದ್ನಲ್ವಾ, ಆ ಮಣ್ಣನ್ನೇ ಅದಕ್ಕೆ ಹಾಕ್ತಾ ಇದ್ದೇನೆ. ತುಂಬ ಮಣ್ಣು ಕೂಡ ಹಾಕಬಾರ್ದು, ಯಾಕಂದರೆ ತುಂಬ ಮಣ್ಣು ಹಾಕಿ ಒತ್ತಿ ಕೊಟ್ಟರೆ ಗಿಡದ ಬುಡಕ್ಕೆ ಪೆಟ್ಟು ಬೀಳತ್ತೆ, ಆಯಿತಾ? ಸ್ವಲ್ಪ ಲೂಸಾಗೇ ಇರಬೇಕು. ಎಷ್ಟು ಮಣ್ಣು ತೆಗೆದಿದ್ದೇನೆ ನೋಡಿ, ಅಷ್ಟು ಮಣ್ಣನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಮತ್ತೆ ನೀವು ಇಷ್ಟು ಮಣ್ಣು ಹಾಕೋದು, ಇಷ್ಟು ಗೊಬ್ಬರ ಅದು ಇದು ಹಾಕೋದು ಬೇಡ, ಯಾಕಂದರೆ ಈ ಟೊಮೆಟೊ ಗಿಡ ಇದೆಯಲ್ವ ತುಂಬಾನೇ ಸೂಕ್ಷ್ಮ. ತುಂಬ ಮಣ್ಣು ಹಾಕಿ ಒತ್ತು ಕೊಟ್ಟರು ಬುಡ ಕಟ್ಟಾಗತ್ತೆ, ಬುಡ ಅಲ್ಲೇ ಸುಟ್ಟೋಗತ್ತೆ, ಹೀಗೆಲ್ಲ ಆಗತ್ತೆ. ಅದನ್ನು ನಾವು ಫ್ರೀಯಾಗಿ ಬಿಡಬೇಕು, ಅದು ನೀಟಾಗಿ ಫ್ರೀಯಾಗಿ ಬೆಳಿಬೇಕು, ಹಾಗೆ ಬಿಡಬೇಕಾಗತ್ತೆ. ನೋಡಿ ಈಗ ನಾನೆಲ್ಲ ಅದನ್ನು ಮಣ್ಣೆಲ್ಲ ಹಾಕ್ತಾ ಇದ್ದೇನೆ ಸ್ವಲ್ಪ ಸ್ವಲ್ಪ. ಎಲ್ಲೆಲ್ಲಿ ಮಣ್ಣು ಬೇಕು ನೋಡಿ, ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ನೀರು ಕೂಡ ಹರಿದು ಆ ಕಡೆ ಹೋಗಬಾರ್ದು, ಅಂದರೆ ಇದ್ರದ್ದು ಪೌಷ್ಟಿಕಾಂಶ ಎಲ್ಲ ಆ ಕಡೆ ಹರಡು ಹೋಗಬಾರ್ದು. ಹಾಗೆ ಮಣ್ಣನ್ನು ಸ್ವಲ್ಪ ಸೈಡೆಲ್ಲ ಹಾಕ್ತಾ ಇದ್ದೇನೆ, ಅಂದರೆ ಸರಿಯಾಗಿ ಮಣ್ಣನ್ನು ಒತ್ತಿ ಕೊಡಬೇಕು. ಅಂದರೆ ಗಿಡಕ್ಕಿಂತ ಸ್ವಲ್ಪ ದೂರ ದೂರದಲ್ಲಿ ಮಣ್ಣನ್ನು ಹಾಕ್ತಾ ಇದ್ದೆ, ಯಾಕಂದರೆ ನೀರು ಹರಿದು ಹೋಗಬಾರ್ದು, ಗಿಡನೇ ತಗೋಬೇಕು. ನಾವೀಗ ಏನು ಹಾಕಿದ್ವಲ್ಲ ಅದಕ್ಕೆ ನೀರು ಹಾಕಿದಾಗ ಅದರದ್ದು ಪೌಷ್ಟಿಕಾಂಶ ಗಿಡ ತಗೋಬೇಕು. ಹೀಗೆ ಮಾಡಿದಾಗ ಗಿಡನೂ ನೀಟಾಗಿ ಬೆಳೆಯುತ್ತೆ, ನಮಗೆ ಹಣ್ಣು ಕೂಡ ತುಂಬಾ ಹಣ್ಣು ಸಿಗತ್ತೆ. ಆಯಿತಾ ನೋಡಿ, ಈಗ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ, ಇದ್ರ ಮೇಲ್ಗಡೆ ನೀರು ಹಾಕ್ತಾ ಇದ್ದೇನೆ. ಇಷ್ಟೇ, ತುಂಬಾನೇ ಸಿಂಪಲ್ ಅಲ್ವಾ. ಸ್ವಲ್ಪ ಗೊಬ್ಬರ ರೆಡಿ ಮಾಡ್ಕೊಳ್ಳೋದು, ಅದರದ್ದು ಮಣ್ಣೇ ಇರುತ್ತೆ ಬುಡಕ್ಕೆ, ಅದೇ ಮಣ್ಣನ್ನು ಹಾಕೋದು, ಸ್ವಲ್ಪ ನೀರು. ಹೀಗೆ ನಾವು ಡೇ ದಿನಕ್ಕೆ ಎರಡು ಟೈಮ್ ನೀರನ್ನು ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕಬೇಕು, ತುಂಬಾನೇ ಹಾಕಿ ಅದರದ್ದು ಪೌಷ್ಟಿಕಾಂಶ ಎಲ್ಲ ಹರಡಿ ತೊಳ್ಕೊಂಡು ಹೋಗೋದು ಆ ರೀತಿ ಎಲ್ಲ ಯಾವತ್ತೂ ಹಾಕಬಾರ್ದು. ಸ್ವಲ್ಪ ಸ್ವಲ್ಪ ಹಾಕಿ ಬೆಳಿಗ್ಗೆ ಒಂದು ಟೈಮ್ ಹಾಕಬೇಕು, ಸಾಯಂಕಾಲ ಒಂದು ಟೈಮ್ ಹಾಕಿದರೆ ಆಯಿತು ಅಷ್ಟೇ.
ಇದು ಎಲ್ಲ ಟೈಮಲ್ಲೂ ನಾವು ಈ ರೀತಿ ಮಾಡ್ಕೋಬಹುದು. ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಬೇಸಿಗೆ ಇರಲಿ, ಒಂದು ನಾಲ್ಕು ಗಿಡ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿದು ಈಗ ಸದ್ಯ ನೆಟ್ಟದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಮೊದಲು ಮಳೆ ಬೀಳುವಾಗ ಒಂದು ಸೈಡಲ್ಲೇ ಇತ್ತಲ್ವ ಗಿಡ, ಅಲ್ಲಿ ಹಾಕಿದ್ದೆ ನಾನು. ತುಂಬ ಸುಮಾರು ಟೊಮೆಟೊ ಹಣ್ಣನ್ನು ತೆಗೆದಿದ್ದೆ ಗೊತ್ತಾ, ತುಂಬ ಚೆನ್ನಾಗಿ ಆಗಿತ್ತು ಗಿಡ. ನೋಡಿ, ಇದ್ರ ಮೇಲ್ಗಡೆ ಮತ್ತೆ ಸ್ವಲ್ಪ ಬೂದಿ ಹಾಕ್ತಾ ಇದ್ದೆ. ಯಾಕೆ ಗೊತ್ತಾ, ಬೇರೆ ಯಾವುದು ಹುಳ ಎಲ್ಲ ಬಂದು ಗಿಡವನ್ನು ಹತ್ಕೋಬಾರ್ದು, ಅದಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ಹಾಕ್ತಾ ಇದ್ದೆ. ಅಂದರೆ ಹೊರಗಡೆ ಹುಳ ಎಲ್ಲ ಇರತ್ತಲ್ವ, ಬಂದು ಗಿಡ ಹತ್ಕೊಂಡು ಗಿಡ ಹಾಳು ಮಾಡತ್ತೆ. ಅದಕ್ಕೆ ಸ್ವಲ್ಪ ಮೇಲ್ಗಡೆ ಸುತ್ತಲೂ ಬೀರ್ತಾ ಇದ್ದೇನೆ. ಈ ರೀತಿ ಬೀರ್ಬೇಕಾಗತ್ತೆ. ಆಯಿತು, ನೀರು ಹಾಕುವಾಗ ನಿಧಾನವಾಗಿ ಹಾಕಿದ್ರಾಯ್ತು. ಹೀಗೆ ಹದಿನೈದು ದಿನಕ್ಕೆ ತಿಂಗಳಿಗೆ ಸ್ವಲ್ಪ ಬೂದಿ ಅಥವಾ ನಿಮ್ಮಲ್ಲಿ ಏನಾದರೂ ಇದ್ದರೆ ಪುಡಿ, ಗೊಬ್ಬರದ ಪುಡಿ ಏನಾದರೂ ಒಂದು ಬೀರ್ತಾ ಇದ್ರಾಯ್ತು. ಇಲ್ಲಾಂದರೆ ಏನಾದರೂ ಎಲೆಯನ್ನು ಪುಡಿ ಮಾಡಿ ಹಾಕಿದ್ರು ಆಯಿತು. ಇಷ್ಟು ಮಾಡ್ತಾ ಬಂದರೆ ಟೊಮೆಟೊ ಗಿಡ ನೀಟಾಗಿ ನಮಗೆ ಎಷ್ಟು ಹಣ್ಣು ಕೊಡಬೇಕು ಅಷ್ಟು ಹಣ್ಣನ್ನು ಕೊಡುತ್ತೆ ಗೊತ್ತಾ. ನಿಮ್ಮಲ್ಲಿ ಇರುತ್ತಲ್ವ ಏನಾದರೂ ಒಂದು ಹೂವು ಅಥವಾ ಎಲೆ, ಇದರದೆಲ್ಲ ಪುಡಿ ಸ್ವಲ್ಪ ಒಣಗಿಸಿ ಪುಡಿ ಮಾಡಿ ಹಾಕಿದ್ರೆ ಆಯಿತು. ಆಯ್ತಲ್ವ? ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದರೆ ನಾನು ಹಾಕುವ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಓಕೆನಾ? ಎಲ್ಲರೂ ಸಬ್ಸ್ಕ್ರೈಬ್ ಇಲ್ಲದೇ ನೋಡ್ತಾ ಇದ್ದೀರಿ, ಪ್ಲೀಸ್ ಹಾಗೆ ಮಾಡಬೇಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಇನ್ನೂ ಹೆಚ್ಚಿನ ವಿಡಿಯೋ ಜ ಹಾಕೋಣ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.